ತಮ್ಮ ರಿಸ್ಕ್ ಟೇಕಿಂಗ್ ಸಾಮರ್ಥ್ಯ ಈವರೆಗೂ ಹೆಚ್ಚು ಬಳಕೆ ಆಗಿಲ್ಲ ಅಂತ ಹೇಳೋ ಪ್ರಧಾನಿ ಮೋದಿಯವರು ಭಾರತದ ನಗರಗಳನ್ನ ಸ್ವಚ್ಛಗೊಳಿಸುವಂತ ರಿಸ್ಕ್ ಅನ್ನ ತೆಗೆದುಕೊಳ್ತಾರಾ? ನಮ್ಮ ನಗರಗಳು ಅಶುದ್ಧವಾಗಿರೋದಕ್ಕೆ ಕಾರಣವಾದಂತಹ ವ್ಯವಸ್ಥಿತ ವೈಫಲ್ಯಗಳನ್ನ ಪರಿಹರಿಸೋದಕ್ಕೆ ಸರ್ಕಾರ ಯಾಕೆ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ? ಬೃಹತ್ ಬಜೆಟ್ ಹಂಚಿಕೆಯ ಹೊರತಾಗಿಯೂ ಭಾರತದ ಸ್ಥಳೀಯಾಡಳಿತ ಸಂಸ್ಥೆಗಳು ಮೂಲಭೂತ ಸ್ವಚ್ಛತೆಯಲ್ಲಿ ಯಾಕೆ ವಿಫಲ ಆಗಿವೆ? ವಿಶ್ವಗುರು ಅಂತ ಅಂದುಕೊಳ್ತಿರುವಂತಹ ದೇಶ ತನ್ನ ಸ್ಥಳೀಯ ಮೂಲ ಸೌಕರ್ಯ ಮತ್ತೆ ಮೂಲಭೂತ ನೈರ್ಮಲ್ಯವನ್ನ ಹೇಗೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿವೆ? ಸ್ಥಳೀಯ ಸಂಸ್ಥೆಗಳಲ್ಲಿನ ಭ್ರಷ್ಟಾಚಾರಕ್ಕೆ ಯಾಕೆ ಇಲ್ಲಿ ಲಗಾಮಿಲ್ಲ? ಸ್ವಚ್ಛ ಭಾರತದಂತಹ ಪ್ರಮುಖ ದೊಡ್ಡ ಯೋಜನೆಗಳ ಹೊರತಾಗಿನೂ ನಮ್ಮ ನಗರಗಳು ಇನ್ನೂ ಕಸದಲ್ಲೇ ಮುಳುಗಿರೋದು ಯಾಕೆ? ಜನರು ಎಷ್ಟು ಕಾಲ ಈ ಒಂದು ಅಸಮರ್ಥ ವ್ಯವಸ್ಥೆ ಹೊರೆಯನ್ನ ಹೊರ್ತಾರೆ? ಅತ್ಯಾಧುನಿಕ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆಗಳ ಭರವಸೆಗಳು ಯಾಕೆ ಈಗ ಕೈಗೂಡ್ತಾ ಇಲ್ಲ? ಮೋದಿ ಸರ್ಕಾರ ನಿಜವಾದ ನಗರ ಸುಧಾರಣೆಗೆ ಆದ್ಯತೆಯನ್ನ ನೀಡ್ತಾ ಇದೆಯಾ ಅಥವಾ ಸ್ವಚ್ಛತೆಯು ಕೂಡ ಕೇವಲ ಅದ್ರ ಮತ್ತೊಂದು ಚುನಾವಣಾ ಜುಮ್ಲಾ ಮಾತ್ರ ಆಗಿದೆಯಾ? ಪತ್ರಕರ್ತರ ನಿಜವಾದ ಸಂದರ್ಶನವನ್ನ ಎದುರಿಸದೆ ಪಾಡ್ಕಾಸ್ಟ್ ನಲ್ಲಿ ಕೂತು ಮಾತನಾಡುವಂತಹ ಮೋದಿಜಿಯವರು ನನ್ನ ರಿಸ್ಕ್ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಇನ್ನೂ ಸರಿಯಾಗಿ ಬಳಕೆ ಆಗಿಲ್ಲ ಅಂತ ಹೇಳಿದ್ದಾರೆ. ಅವರೀಗ ತೆಗೆದುಕೊಳ್ಳೋದಿಕ್ಕೆ ಇಲ್ಲಿ ಎಷ್ಟೊಂದು ರಿಸ್ಕ್ಗಳಿವೆ, ಅದರಲ್ಲಿ ಒಂದ್ರ ಬಗ್ಗೆ ಮಾತ್ರ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ನಿಮ್ಮ ಸುತ್ತಮುತ್ತಲ ಪ್ರದೇಶದಲ್ಲಿ ಸ್ವಚ್ಛತೆ ಇದೆಯಾ ಅಥವಾ ಕಸ ಗಲೀಜು ತುಂಬಿಕೊಂಡಿದ್ಯಾ ಅನ್ನೋದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮೋದಿ ಮೂರನೇ ಅವಧಿಯಲ್ಲಿ ಇನ್ನೂ ಬಾಕಿ ಇರೋದು ಸುಮಾರು 1650 ದಿನಗಳು ಮಾತ್ರ. ರಿಸ್ಕ್ ತೆಗೆದುಕೊಳ್ಳುವಂತಹ ತಮ್ಮ ಸಾಮರ್ಥ್ಯವನ್ನ ಇನ್ನೂ ಸಂಪೂರ್ಣವಾಗಿ ಬಳಸ್ಕೊಂಡಿಲ್ಲ ಅಂತ ಹೇಳೋ ಅವರು ನಮ್ಮ ನಗರಗಳನ್ನ ಸ್ವಚ್ಛಗೊಳಿಸೋದಿಕ್ಕಾದ್ರೂ ಆ ಒಂದು ಸಾಮರ್ಥ್ಯವನ್ನ ಬಳಸಬಹುದಿತ್ತು. ಅವರು ತಮ್ಮ ಈ ಮೂರನೇ ಅವಧಿ ಮುಗಿಯೋದ್ರೊಳಗಾದ್ರೂ ದೇಶದ ಹಲವು ನಗರಗಳನ್ನ ವಿಶ್ವದ ಅತ್ಯುತ್ತಮ ನಗರಗಳನ್ನಾಗಿ ಮಾಡುವಂತಹ ಕಾರ್ಯಾಚರಣೆಯನ್ನ ಕೈಗೆತ್ತಿಕೊಳ್ಳಬಹುದಿತ್ತು. ಯಾರೇ ಮೋದಿ ಸರ್ಕಾರವನ್ನ ತೆರಿಗೆಗಳ ವಿಷಯಕ್ಕೆ ಟೀಕೆ ಮಾಡ್ತಾ ಇದ್ರೆ ನಿಜವಾಗಿಯೂ ಅದು ತೆರಿಗೆಗಳ ವಿರುದ್ಧ ಅಲ್ಲ, ಬದಲಿಗೆ ನಮ್ಮ ನಗರಗಳಲ್ಲಿನ ಜೀವನದ ಗುಣಮಟ್ಟದ ಬಗ್ಗೆ ಅವ್ರ ತಕರಾರಿರೋದು. ಭಾರತದಲ್ಲಿ ಎಲ್ಲ ನೋಡಿದ್ರು ಕಾಣಿಸೋದು ಕಸ ಮಾತ್ರ. ದಶಕದ ಹಿಂದೆ ಮೋದಿಜಿಯವರು ಸ್ವಚ್ಛ ಭಾರತ್ ಅಭಿಯಾನ ಪ್ರಾರಂಭದ ಸಮಯದಲ್ಲಿ ಗಾಂಧೀಜಿಯವರ ಕ್ವಿಟ್ ಇಂಡಿಯಾ ಘೋಷಣೆಯನ್ನ ನೆನಪಿಸ್ಕೊಳ್ತಾ ಕ್ಲೀನ್ ಇಂಡಿಯಾ ಘೋಷಣೆಯನ್ನ ಸೇರಿಸಿದ್ರು.
Quit India, clean India.
Quit India ಯಶಸ್ವಿಯಾಗಿದೆ, ಆದ್ರೆ ಕ್ಲೀನ್ ಇಂಡಿಯಾ ಏನಾಗಿದೆ? ನಮಗಿಂತ ಹಿಂದುಳಿದಿರುವಂತಹ ಅನೇಕ ದೇಶಗಳ ರಸ್ತೆಗಳನ್ನ ನೋಡಿ, ಅದು ಶ್ರೀಲಂಕಾದ ಕೊಲಂಬೋ ಆಗಿರಬಹುದು ಅಥವಾ ಸಿರಿಯಾದ ಡಾಮಾ ಆಗಿರಬಹುದು ಅಥವಾ ಇರಾಕ್ನ ಬಾಗ್ದಾದ್ ಆಗಿರಬಹುದು. ಭಾರತದಲ್ಲಿ ಬಹಳ ವಿಲಕ್ಷಣವಾದಂತಹ ಒಂದು ಪರಿಸ್ಥಿತಿ ಇದೆ. ರಸ್ತೆಗಳು ಹದಗೆಡ್ತಾ ಇರುವಾಗ ಐಷಾರಾಮಿ ಕಾರುಗಳ ಮಾರಾಟ ಹೆಚ್ಚಾಗ್ತಾ ಇದೆ. ಕೋಟಿಗಟ್ಟಲೆ ಮೌಲ್ಯದ ಅಪಾರ್ಟ್ಮೆಂಟ್ಗಳು ನಿಮಿಷದಲ್ಲಿ ಮಾರಾಟ ಆಗ್ತಾ ಇವೆ. ಆದ್ರೆ ಆ ಅಪಾರ್ಟ್ಮೆಂಟ್ಗಳ ಹೊರಗೆ ಕಸದ ರಾಶಿ ಬಿದ್ದಿದೆ. ಮೋದಿ ಮತ್ತವರ ಬಿಜೆಪಿ ಡಬಲ್ ಎಂಜಿನ್ ಸರ್ಕಾರದ ಬಗ್ಗೆ ಬೊಬ್ಬೆ ಹೊಡೆಯೋದನ್ನ ನಾವು ಕೇಳಿದೀವಿ. 20 ರಾಜ್ಯಗಳಲ್ಲಿ ಬಿಜೆಪಿಯದ್ದೇ ರಾಜಕೀಯ ನಿಯಂತ್ರಣ ಇದೆ. ಅಂದ್ರೆ ಅಹಮದಾಬಾದ್, ಸೂರತ್, ಭೋಪಾಲ್, ಲಕ್ನೋ, ಕಾನ್ಪುರ ಮತ್ತೆ ಪುಣೆ ಅಂತ ದೊಡ್ಡ ದೊಡ್ಡ ನಗರಗಳು ಬಿಜೆಪಿ ಆಡಳಿತದಲ್ಲಿವೆ. ಈ ಎಲ್ಲಾ ನಗರಗಳನ್ನ ಸ್ವಚ್ಛಗೊಳಿಸೋದಕ್ಕಿಂತ ಉತ್ತಮ ಕೆಲಸ ಇನ್ನೇನಿದೆ?
ನಮ್ಮ ನಗರಗಳು ಯಾಕೆ ಇಷ್ಟೊಂದು ಕೊಳಕಾಗಿವೆ? ಇದು ಯಾರ ತಪ್ಪು? ಇದನ್ನ ಸರಿಪಡಿಸೋದಿಕ್ಕೆ ನಾವು ಏನ್ ಮಾಡಬಹುದು? ನಮ್ಮ ನಗರಗಳನ್ನ ನಾವು ನೋಡೋದಾದ್ರೆ ಇದು ದಕ್ಷಿಣ ದೆಹಲಿಯ ಮದನ್ಪುರ್ ಖಾದರ್ ಜಿಲ್ಲೆಯ JJ colony. ಇದು ಪ್ರಧಾನಿ ನಿವಾಸದ ಸಮೀಪನೇ ಇರುವಂಥದ್ದು. ಅಲ್ಲಿಂದ ಕೇವಲ 40 ನಿಮಿಷಗಳ ದೂರದಲ್ಲಿದೆ. ಶೀಲಾ 60 ವರ್ಷದ ನಿವಾಸಿ. ಸುಮಾರು 20 ವರ್ಷಗಳ ಹಿಂದೆ ದೆಹಲಿ ಸರ್ಕಾರ ಸಾವಿರಾರು ಕುಟುಂಬಗಳನ್ನ ಕೊಳಗೇರಿಗಳಿಂದ JJ ಕಾಲೋನಿಗೆ ಸ್ಥಳಾಂತರ ಮಾಡಿದಾಗ ಇಲ್ಲಿಗೆ ಬಂದಿದ್ರು. ವಾಸ್ತವವಾಗಿ ಅನೇಕ ಜನರು JJ ಕಾಲೋನಿಯನ್ನ ಕೊಳಗೇರಿ ವಸಾಹತು ಅಂತ ಕರೀತಾರೆ. 20 ವರ್ಷಗಳ ಹಿಂದೆ ಇಲ್ಲಿ ಹೊಲಗಳು ಮತ್ತೆ ಕಾಲುವೆಗಳು ಮಾತ್ರ ಇದ್ವು. ಮತ್ತೆ ಇವತ್ತಿನ ಸ್ಥಿತಿ ಹೇಗಾಗಿದೆ ಅಂತ ಅಂದ್ರೆ ಎಲ್ಲೆಡೆಗೆ ಕಸ ಮತ್ತೆ ತೆರೆದ ಚರಂಡಿಗಳನ್ನ ನಾವು ಕಾಣಬಹುದು. ಎಷ್ಟು ಕೊಳಕಿದೆ ಅಂತ ಅಂದ್ರೆ ಗುಡಿಸೋದು ಇಲ್ಲ, ಚರಂಡಿ ಇಲ್ಲ, ಒಳ ಚರಂಡಿ ಇಲ್ಲ, ನೀರಿಲ್ಲ. ಇದು ಯಾರ ತಪ್ಪು? ಪಾಲಿಕೆ ಕೌನ್ಸಿಲರ್ಗಳ ಮುಖ್ಯ ಜವಾಬ್ದಾರಿ ಮನೆಗಳಿಂದ ಕಸವನ್ನ ಸಂಗ್ರಹ ಮಾಡಲಾಗ್ತಾ ಇದೆಯಾ ಅಥವಾ ಇಲ್ವಾ, ಮತ್ತೆ ರಸ್ತೆಗಳು ಸ್ವಚ್ಛವಾಗಿ ಅಥವಾ ಇಲ್ವಾ ಅನ್ನೋದನ್ನ ನೋಡೋದಾಗಿರತ್ತೆ. ಆದ್ರೆ ಮದನ್ಪುರ್ ಖಾದರ್ನಲ್ಲಿ ಇದು ಯಾವುದು ಕೂಡ ಆಗೋದಿಲ್ಲ. ಅವರು ತಮ್ಮ ಜವಾಬ್ದಾರಿಯನ್ನ ತೆಗೆದುಕೊಳ್ತಾ ಇಲ್ಲ. ಜನರು ಮನೆ ಹೊರಗಿನ ತೆರೆದ ಚರಂಡಿಯಲ್ಲಿ ಕಸ ಎಸಿತಾ ಇದ್ದಾರೆ. ಎಲ್ಲರ ಮನೆಯಲ್ಲೂ ಶೌಚಾಲಯ ಇದೆ, ಆದ್ರೆ ನೀರಿಲ್ಲ. ಆದ್ರಿಂದ ಜನರು ಸಮುದಾಯದ ಶೌಚಾಲಯವನ್ನ ಬಳಸ್ತಾರೆ. ಅವು ಕೂಡ ಅತಿ ಕೆಟ್ಟ ಸ್ಥಿತಿಯಲ್ಲಿವೆ. ಕೆಟ್ಟ ತ್ಯಾಜ್ಯ ನಿರ್ವಹಣೆ ಆರೋಗ್ಯದ ಮೇಲೆಯೂ ಕೂಡ ಅಷ್ಟೇ ಕೆಟ್ಟ ಪರಿಣಾಮಗಳನ್ನ ಬೀರುತ್ತೆ. ಮಳೆಯ ಸಮಯದಲ್ಲಂತೂ ಪರಿಸ್ಥಿತಿ ಇನ್ನಷ್ಟು ಹದಗೆಡುತ್ತೆ. ಅಲ್ಲಿ ತುಂಬಾ ನೀರು ಸಂಗ್ರಹ ಆಗುತ್ತೆ. ಮದನ್ಪುರ್ ಖಾದರ್ನ ಕೆಲವು ದೃಶ್ಯಗಳಂತೂ ತೋರ್ಸೋದಿಕ್ಕೂ ಕೂಡ ಆಗದಷ್ಟು ಕೊಳಕಾಗಿವೆ. ಇದೆಲ್ಲವನ್ನ ಸುಧಾರಿಸುವ ಜವಾಬ್ದಾರಿ ಪಾಲಿಕೆಯ ಮೇಲಿದೆ. ಆದ್ರೆ ಅದ್ರ ಕಚೇರಿಯ ಸ್ಥಿತಿಯನ್ನ ನೋಡಿದ್ರೆ 12 ಗಂಟೆಗೇನೆ ಅದನ್ನ ಮುಚ್ಚಲಾಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಆ ಕಟ್ಟಡದ ಸ್ಥಿತಿ ಇನ್ನೂ ಕರಾಳವಾಗಿದೆ. ನಮ್ಮ ಯಾವುದೇ ನಗರಗಳು ಕಸ ಮುಕ್ತ ಅಲ್ವೇ ಅಲ್ಲ. ಪುಣೆ ಆಗಿರಬಹುದು, ಬೆಂಗಳೂರು, ಜೈಪುರ್, ಅಹಮದಾಬಾದ್, ಚೆನ್ನೈ, ಹೈದರಾಬಾದ್ ಈ ರೀತಿ ನಮ್ಮ ನಗರಗಳು ತುಂಬಾ ಸ್ವಚ್ಛವಾಗಿದೆ ಅಂತ ಅಂದ್ಕೊಂಡವರೆಲ್ಲರೂ ಆ ಒಂದು ಭ್ರಮೆಯನ್ನ ಬಿಟ್ಟು ಬಿಡಬೇಕು. ಹಾಗಾದ್ರೆ ನಮ್ಮ ದೇಶದಲ್ಲಿ ಇಷ್ಟೊಂದು ಕೊಳಕು ಯಾಕಿದೆ ಅನ್ನೋದೇ ಪ್ರಶ್ನೆ. ರಾಜಕೀಯ ವಿಜ್ಞಾನಿ ದಿವೇಶ್ ಕಪೂರ್ ಭಾರತ ಸರ್ಕಾರ ಯಾಕೆ ವಿಫಲಗೊಳ್ಳುತ್ತೆ ಮತ್ತು ಯಶಸ್ವಿ ಆಗುತ್ತೆ ಅನ್ನೋದ್ರ ಕುರಿತು ಬಹಳ ಆಸಕ್ತಿದಾಯಕ ಪ್ರಬಂಧವನ್ನು ಪ್ರಕಟಿಸಿದ್ರು. ದೇವೇಶ್ ಕಪೂರ್ ಇದಕ್ಕೆ 3 ಕಾರಣಗಳನ್ನ ನೀಡಿದ್ದಾರೆ. ಮೊದಲನೇದು ನಮ್ಮ ಪ್ರಜಾಪ್ರಭುತ್ವ. ಇಡೀ ಜಗತ್ತಿನಲ್ಲಿ ದೇಶಗಳು ಮೊದಲು ಶ್ರೀಮಂತವಾದವು, ಅದಾದ ನಂತರ ಪ್ರಜಾಪ್ರಭುತ್ವವಾದವು. ಆದ್ರೆ ಭಾರತ ಪ್ರಜಾಪ್ರಭುತ್ವ ಸ್ಥಾಪನೆಯಾದಾಗ ನಮ್ಮ ದೇಶ ಬಡವಾಗಿತ್ತು. ಆದ್ರಿಂದ ಬಡವರಾಗಿದ್ರು, ಸರ್ಕಾರ ಬಹಳಷ್ಟು ಕೆಲಸವನ್ನ ಮಾಡ್ಬೇಕಾಗಿತ್ತು. ಅವ್ರು ನೀಡುವಂತ ಎರಡನೇ ಕಾರಣ ಅಂತ ಅಂದ್ರೆ ಜಾತಿ ಮತ್ತೆ ಲಿಂಗ ಸಮಸ್ಯೆಗಳು. ಅಂತಹ ಸಮಸ್ಯೆಗಳಿಂದಾಗಿ ನಮ್ಮ ಸರ್ಕಾರ ರಸ್ತೆಗಳಂತ ಸೌಕರ್ಯಗಳನ್ನು ಒದಗಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ಮನೆಗಳಿಗೆ ವಿದ್ಯುತ್ ಒದಗಿಸಬಹುದು, ಆದ್ರೆ ಸ್ವಚ್ಛತೆ ಅಥವಾ ಶಿಕ್ಷಣದ ವಿಷಯಕ್ಕೆ ಬಂದಾಗ ನಮ್ಮ ಸರ್ಕಾರ ಅಲ್ಲಿ ವಿಫಲಗೊಳ್ಳುತ್ತೆ. ಅವ್ರು ನೀಡಿರುವಂತಹ ಮೂರನೇ ಕಾರಣ ಅಂತ ಅಂದ್ರೆ ನಮ್ಮ ದೇಶದಲ್ಲಿ ಸ್ಥಳೀಯ ಆಡಳಿತಗಳು ತುಂಬಾ ದುರ್ಬಲವಾಗಿವೆ ಅನ್ನೋದು. ಚೀನಾ ಮತ್ತೆ ಅಮೆರಿಕಾದಲ್ಲಿ ಹೆಚ್ಚಿನ ಜನರು ಸ್ಥಳೀಯ ಮಟ್ಟದಲ್ಲಿ ಉದ್ಯೋಗದಲ್ಲಿದ್ರೆ ಭಾರತದಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿಗಳು ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡೋದಿಲ್ಲ. ವಾಸ್ತವವಾಗಿ ಈ ಸಂಶೋಧನಾ ಪ್ರಬಂಧ ಸ್ಥಳೀಯ ಆಡಳಿತಗಳು ಉತ್ತಮವಾಗಿ ಕೆಲಸ ಮಾಡಬಹುದು ಅಂತ ಸ್ಪಷ್ಟವಾಗಿ ತೋರಿಸಿದೆ. ಆದ್ರೆ ಸ್ಥಳೀಯ ಸರ್ಕಾರಿ ಅಧಿಕಾರಿಗಳು ಎಷ್ಟು ಭ್ರಷ್ಟರಾಗಿದ್ದಾರೆ ಅಂತ ನಿಮಗ್ ತಿಳಿದಿಲ್ಲ. ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿ ಅವರು ತಮ್ಮ ಮನೆಯಿಂದಲೇ ಸ್ವಚ್ಛತೆಯ ಸಮಸ್ಯೆಯನ್ನು ಪರಿಹರಿಸಬಹುದೇ ಅಂತ ನೀವೇ ಯೋಚನೆ ಮಾಡಿ.
ನಾವ್ ಇದನ್ನ ಪರಿಹರಿಸುವಂತಹ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯಾಗಿ ಪಾಲಿಕೆಗಳಿಗೆ ಹೆಚ್ಚಿನ ರಾಜಕೀಯ ಶಕ್ತಿಯನ್ನ ನೀಡಬೇಕಾಗತ್ತೆ. ಎರಡನೇ ಹಂತ ಅಂತ ಅಂದ್ರೆ ಅವುಗಳಿಗೆ ಹೆಚ್ಚಿನ ಆರ್ಥಿಕ ಶಕ್ತಿಯನ್ನ ನೀಡಬೇಕಾಗಿದೆ. ಯಾಕಂದ್ರೆ ಪ್ರಸ್ತುತ ಹೆಚ್ಚಿನ ಪಾಲಿಕೆಗಳು ದಿವಾಳಿಯಾಗಿವೆ. RBI ವರದಿ 2322 ಪಾಲಿಕೆ ನಿಗಮಗಳನ್ನ ವಿಶ್ಲೇಷಿಸಿದ್ದು, ಮಹಾರಾಷ್ಟ್ರ, ಗುಜರಾತ್ ಮತ್ತೆ ಕರ್ನಾಟಕದ ಪಾಲಿಕೆಗಳ ಪರಿಸ್ಥಿತಿ ಉತ್ತಮವಾಗಿದೆ. ಮುಂಬೈ, ಪುಣೆ ಮತ್ತು ಬೆಂಗಳೂರಿನಂತಹ ನಗರಗಳಲ್ಲಿ ಪರಿಸ್ಥಿತಿ ಉತ್ತಮವಾಗಿದೆ. ಮುಂಬೈ ಪಾಲಿಕೆ 2021ರ ಆರ್ಥಿಕ ವರ್ಷದಲ್ಲಿ 40,000 ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಹೊಂದಿತ್ತು ಮತ್ತು ಪ್ರತಿ ವರ್ಷ ಅದರ ಸರ್ಪ್ಲಸ್ 4,000ರಿಂದ 6,000 ಕೋಟಿ ರೂಪಾಯಿ. ಅಹಮದಾಬಾದ್ನ ಸರ್ಪ್ಲಸ್ ಸುಮಾರು 600ರಿಂದ 700 ಕೋಟಿ ರೂಪಾಯಿ. ದೇಶದ ಇತರ ರಾಜ್ಯಗಳಲ್ಲಿ, ವಾಸ್ತವವಾಗಿ ಕೇರಳದಲ್ಲಿಯೂ ಕೂಡ ಸಮಸ್ಯೆ ಇದೆ. ದೆಹಲಿ, ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್ ಮತ್ತೆ ಹಿಮಾಚಲ್ ಪ್ರದೇಶದ ಪಾಲಿಕೆಗಳು ಭಾರಿ ನಷ್ಟದಲ್ಲಿವೆ. 2023ರಲ್ಲಿ ಕೇರಳದ ಎಲ್ಲಾ ಪಾಲಿಕೆಗಳ ನಷ್ಟ ಸುಮಾರು 800 ಕೋಟಿಗಳಷ್ಟಿತ್ತು. 2021ರಲ್ಲಿ ದೆಹಲಿ ಪಾಲಿಕೆಯ ನಷ್ಟ ಸುಮಾರು 950 ಕೋಟಿಗಳಷ್ಟಿತ್ತು. ಇನ್ನು ಪಾಟ್ನಾದ ವಾರ್ಷಿಕ ಕೊರತೆ ಹಲವಾರು ಬಾರಿ 50 ಕೋಟಿಗಳನ್ನ ದಾಟಿದೆ. ವಾಸ್ತವವಾಗಿ 2021ರಲ್ಲಿ ದೇಶದ ಎಲ್ಲಾ ಪಾಲಿಕೆಗಳ ಆದಾಯ 1.3 ಲಕ್ಷ ಕೋಟಿ. ಅದರಲ್ಲಿ ಸುಮಾರು ಅರ್ಧದಷ್ಟು ಅಂದ್ರೆ 65 ಕೋಟಿಗಳು ಮಹಾರಾಷ್ಟ್ರದಿಂದ ಬಂದಿತ್ತು ಮತ್ತೆ 40,000 ಕೋಟಿ ಮುಂಬೈನಿಂದ ಬಂದಿತ್ತು. ಅಂದ್ರೆ ಈ ಇಡೀ ದೇಶದ ಪಾಲಿಕೆಗಳ ಆದಾಯದ 30% ಮುಂಬೈ ನಗರ ಒಂದರಿಂದಾನೇ ಬರುತ್ತೆ. ಇದು ಇತರ ನಗರಗಳ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ ಅನ್ನೋದನ್ನ ಹೇಳುತ್ತೆ. ಆ ವರ್ಷ ಬಿಹಾರದ ಎಲ್ಲಾ ಪಾಲಿಕೆಗಳ ಬಜೆಟ್ ಕೇವಲ 1,200 ಕೋಟಿ ಇತ್ತು. ಜಾರ್ಖಂಡ್ನ ಬಜೆಟ್ ಕೇವಲ 500 ಕೋಟಿಗಳಷ್ಟಿತ್ತು. ದೇಶದ ಹೆಚ್ಚಿನ ಪಾಲಿಕೆಗಳು ICUನಲ್ಲಿವೆ ಮತ್ತೆ ಸಮಸ್ಯೆ ಏನು ಅಂತ ಅಂದ್ರೆ ಅವುಗಳಿಗೆ ಅಷ್ಟೊಂದು ಆದಾಯ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಯಾಕೆ ಹೀಗೆ? ಇದಕ್ಕಾಗಿ ಅವುಗಳ ಹಣಕಾಸಿನ ಸ್ಥಿತಿಯನ್ನ ನೋಡ್ಬೇಕಾಗಿದೆ. ಪಾಲಿಕೆಗಳು ಮುಖ್ಯವಾಗಿ ಮೂರು ಆದಾಯದ ಮೂಲಗಳನ್ನ ಹೊಂದಿವೆ. ಮೊದಲನೆಯದು ಸ್ವಂತ ಆದಾಯದ ಮೂಲ. ಅವು ಆಸ್ತಿ ತೆರಿಗೆ, ಮನರಂಜನಾ ತೆರಿಗೆ ಅಥವಾ ಸ್ವಚ್ಛತೆಗಾಗಿ ಬಳಕೆದಾರ ಶುಲ್ಕಗಳಂತಹ ಸ್ವತಃ ಸಂಗ್ರಹಿಸಿರುವಂತಹ ತೆರಿಗೆಗಳು ಮತ್ತೆ ಶುಲ್ಕಗಳಾಗಿವೆ. ಈಗ ಈ ಆದಾಯದ ಮೂಲ ಪಾಲಿಕೆಗಳಿಗೆ ಅತ್ಯಂತ ಮುಖ್ಯವಾಗಿದೆ. ಯಾಕಂದ್ರೆ ಅವು ಆಗಿ ಯಾರನ್ನೂ ಅವಲಂಬಿಸಬೇಕಾಗಿಲ್ಲ. ಆದ್ರೆ ಸಮಸ್ಯೆ ಇರೋದೇನು ಅಂತ ಅಂದ್ರೆ ಆ ಆದಾಯದ ಮೂಲ ಹೆಚ್ಚಾಗೋದಕ್ಕೆ ಅದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಆಸ್ತಿ ತೆರಿಗೆನೇ ಮೂಲ ಆದಾಯದ ಪ್ರಮುಖ ಭಾಗ ಆಗಿದೆ. ಅಮೆರಿಕ ಮತ್ತು ಬ್ರಿಟನ್ನಲ್ಲಿ ಆಸ್ತಿ ತೆರಿಗೆಯ ಮೌಲ್ಯ GDPಯ ಸುಮಾರು 3%ರಷ್ಟಿದೆ. ಇತರ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಅದು 0.7% ಇದೆ. ಭಾರತದಲ್ಲಿ ಅದು ಕೇವಲ 0.2% ಇದೆ. ಈಗ ನಾವು ಆಸ್ತಿ ತೆರಿಗೆನ ಯಾಕೆ ಸಂಗ್ರಹಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಪಾಟ್ನಾದ ಉದಾಹರಣೆಯನ್ನ ನಾವು ಇಲ್ಲಿ ನೋಡೋದಾದ್ರೆ, ಇತ್ತೀಚಿನ ಆಡಿಟ್ ಪ್ರಕಾರ ಪಾಟ್ನಾದಲ್ಲಿ 26,000 ನೋಂದಾಯಿಸಿದ ಫ್ಲಾಟ್ಗಳು ಯಾವುದೇ ರೀತಿಯ ತೆರಿಗೆಯನ್ನ ಪಾವತಿಸ್ತಾ ಇಲ್ಲ. ಕೋಲ್ಕತ್ತಾದಲ್ಲಿ ಖಾಸಗಿ ಶಾಲೆಗಳು ಲಾಭರಹಿತ ಶಾಲೆಗಳಾಗಿವೆ. ಅಂದ್ರೆ ಅವು ಆಸ್ತಿ ತೆರಿಗೆಯನ್ನ ಪಾವತಿಸೋದಿಲ್ಲ. ಪ್ರತಿ ನಗರದಲ್ಲಿ ನೀವು ರಾಜಕೀಯವಾಗಿ ಪ್ರಭಾವಶಾಲಿ ಗುಂಪುಗಳನ್ನ ಕಾಣಬಹುದು. ಅವು ಧಾರ್ಮಿಕ ಸಂಸ್ಥೆಗಳು ಅಥವಾ ಖಾಸಗಿ ಶಾಲೆಗಳಾಗಿರಬಹುದು. ಅವು ಆಸ್ತಿ ತೆರಿಗೆಯನ್ನ ಅಲ್ಲಿ ಪಾವತಿಸೋದಿಲ್ಲ.
ಅನೇಕ ನಗರಗಳಲ್ಲಿ ಆಸ್ತಿ ತೆರಿಗೆ ದರಗಳು ಸಹ ತುಂಬಾನೇ ಹಳೆಯವಾಗಿವೆ. ಈಗ ಉದಾಹರಣೆಗೆ ದೆಹಲಿ ಬಗ್ಗೆ ನಾವು ಮಾತನಾಡಿದ್ರೆ ಅಲ್ಲಿ ದರಗಳನ್ನ 2004ರಲ್ಲಿ ನಿಗದಿಪಡಿಸಲಾಯಿತು. ಈಗ 20 ವರ್ಷಗಳು ಕಳೆದಿವೆ, ಆಸ್ತಿ ಮೌಲ್ಯ ಹೆಚ್ಚಾಗಿದೆ, ಆದ್ರೆ ಈ ತೆರಿಗೆಗಳು ಹೆಚ್ಚಾಗಿಲ್ಲ. ಅಮೆರಿಕಾದಲ್ಲಿ ಪ್ರತಿ 1ರಿಂದ 3 ವರ್ಷಗಳಿಗೊಮ್ಮೆ ಆಸ್ತಿ ಮೌಲ್ಯಗಳನ್ನ ಮರು ಮೌಲ್ಯಮಾಪನ ಮಾಡಲಾಗುತ್ತೆ. ಇದರಿಂದ ಸರಿಯಾದಂತಹ ಆಸ್ತಿ ತೆರಿಗೆಯನ್ನು ಸಂಗ್ರಹಿಸಬಹುದು. ಆದ್ರೆ ದೆಹಲಿಯ ಸಾಕೇತ್ನಲ್ಲಿರುವಂತಹ ಫ್ಲಾಟ್ನ ಮೌಲ್ಯ 1 ಕೋಟಿ ಆಗಿರುತ್ತೆ. ಆದ್ರೆ ತೆರಿಗೆ ಪಾವತಿ ಅದರ ಮೌಲ್ಯವನ್ನು ಈಗಲೂ ಕೂಡ 25 ಲಕ್ಷ ಅಂತಾನೆ ನೋಡ್ಲಾಗ್ತಾ ಇದೆ. ಪಾಲಿಕೆ ಅಧಿಕಾರಿಗಳು ಸಹ ದರಗಳನ್ನ ಹೆಚ್ಚಿಸೋದಕ್ಕೆ ಬಯಸೋದಿಲ್ಲ. ಯಾಕಂತಂದ್ರೆ ದರಗಳನ್ನ ಹೆಚ್ಚು ಮಾಡಿದ್ರೆ ಮತಗಳು ಸಿಗೋದಿಲ್ಲ ಮತ್ತು ಮುಂದಿನ ಚುನಾವಣೆಗಳಲ್ಲಿ ಗೆಲ್ಲೋದಿಕ್ಕೆ ಆಗೋದಿಲ್ಲ. ಇನ್ನು ಮನರಂಜನಾ ತೆರಿಗೆಯ ವಿಚಾರದ ಬಗ್ಗೆ ಹೇಳೋದಾದ್ರೆ ಮುಂಬೈನಂತಹ ನಗರಗಳಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯುತ್ತವೆ, ಅವರಿಗೆ ಬಹಳಷ್ಟು ಹಣ ಸಿಗುತ್ತೆ. ಆದ್ರೆ ಅಂಥ ಕಾರ್ಯಕ್ರಮಗಳು ನಡೆಯದ ಧನ್ಬಾದ್ ಅಥವಾ ಸಿಲಿಗುರಿಯ ಕಥೆ ಏನು? ಆದ್ರಿಂದ ಅಂಥ ನಗರಗಳು ಮನೆಗಳಿಂದ ಶುಲ್ಕವನ್ನು ಸಂಗ್ರಹಿಸೋದು ಬಹಳ ಮುಖ್ಯ ಆಗುತ್ತೆ. ಅದು ಕಸ ಸಂಗ್ರಹಣೆ ಅಥವಾ ಪಾರ್ಕಿಂಗ್ ಶುಲ್ಕ ಆಗಿರಬಹುದು. ಆದ್ರೆ ಸಮಸ್ಯೆ ಏನು ಅಂತ ಅಂದ್ರೆ ಶುಲ್ಕ ವಿಧಿಸುವಂತ ಪಾಲಿಕೆಗಳು ಅವಕ್ಕೆ ತುಂಬಾ ಕಡಿಮೆ ದರ ಹಾಕ್ತವೆ. ಆದ್ರಿಂದ ಅವುಗಳ ವೆಚ್ಚ ಕೂಡ ವಾಪಸ್ ಬರೋದಿಲ್ಲ. ಈಗ ಉದಾಹರಣೆಗೆ ಕೋಲ್ಕತ್ತಾದ ಬಿಧಾನ್ ನಗರದಲ್ಲಿ ಜನರು ಕಸ ಸಂಗ್ರಹಣೆಗೆ ಏನನ್ನೂ ಪಾವತಿಸೋದಿಲ್ಲ ಅವರು. ಇತರ ನಗರಗಳಲ್ಲಿ ಪ್ರತಿ ಮನೆಗೆ ಮಾಸಿಕ ಶುಲ್ಕ ಅಂತ ಇರುತ್ತೆ, ಅದು ಕೇವಲ 30ರಿಂದ 50ರಷ್ಟಿದೆ. ಆದ್ರೆ ಸಿಂಗಾಪುರದಲ್ಲಿ ಅಂತಹ ಶುಲ್ಕ 2000 ರೂಪಾಯಿವರೆಗೆ ಹೋಗಬಹುದು. ಶುಲ್ಕ ಕಡಿಮೆ ಇದ್ರೂ ಕೂಡ ಅದನ್ನ ಸಹ ಪುರಸಭೆಗಳು ಸಂಗ್ರಹ ಮಾಡೋದಿಲ್ಲ. ಯಾಕಂದ್ರೆ ಅನೇಕ ಬಾರಿ ಅದನ್ನ ಸಂಗ್ರಹಿಸೋದಕ್ಕೆ ಸಿಬ್ಬಂದಿ ಕೊರತೆ ಇದೆ, ಮತ್ತೆ ಅನೇಕ ಸಲ ಅವರು ಬಾರ್ ಹಣವನ್ನು ಸಂಗ್ರಹಿಸೋದಕ್ಕೆ ಬಯಸೋದಿಲ್ಲ. ಯಾಕಂತಂದ್ರೆ ಹಣದ ಕೊರತೆ ಇದ್ರೆ ಸೀದಾ ರಾಜ್ಯ ಅಥವಾ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತವೆ. ರಾಂಚಿ ಮುನ್ಸಿಪಲ್ ಕಾರ್ಪೊರೇಷನ್ ವರದಿಯ ಪ್ರಕಾರ ಜನರಿಂದ ಹಣವನ್ನು ಸಂಗ್ರಹಿಸೋದಕ್ಕೆ ಅದ್ರ ಬಳಿ ಸಿಬ್ಬಂದಿ ಇಲ್ಲ. ಪಾಲಿಕೆಗಳ ಹಣದ ಅರ್ಧದಷ್ಟು ಮಾತ್ರ ಅವುಗಳ ಸ್ವಂತ ಆದಾಯದಿಂದ ಬರುತ್ತೆ ಮತ್ತು ಉಳಿದದ್ದು ರಾಜ್ಯ ಅಥವಾ ಕೇಂದ್ರ ಸರ್ಕಾರದಿಂದ ಬರುತ್ತೆ. ಪಾಟ್ನಾ ಮತ್ತೆ ಜೈಪುರದಂತ ನಗರಗಳ ಸ್ಥಿತಿ ಇನ್ನೂ ಕೆಟ್ಟದಾಗಿದೆ. ಪಾಟ್ನಾದ ಸ್ವಂತ ಆದಾಯ 11% ಆಗಿದ್ರೆ ಜೈಪುರದ್ದು 21% ಇದೆ. ಆದ್ರಿಂದ ಪಾಲಿಕೆಗಳು ತಮ್ಮ ಪರಿಸ್ಥಿತಿಯನ್ನು ಸರಿಪಡಿಸೋದಕ್ಕೆ ಬಯಸಿದ್ರೆ ಅವು ತಮ್ಮ ಸ್ವಂತ ಹಣವನ್ನು ಸಂಗ್ರಹಿಸಬೇಕಾಗತ್ತೆ. ಅದು ಆಸ್ತಿ ತೆರಿಗೆ ಆಗಿರಬಹುದು ಅಥವಾ ಕಸ ಸಂಗ್ರಹದ ಒಂದು ಶುಲ್ಕ ಆಗಿರಬಹುದು. ಆದ್ರೆ ಈ ಹಣವನ್ನ ಜನರು ಮತ್ತೆ ಪಾಲಿಕೆಯ ನಡುವೆ ನಂಬಿಕೆ ಇದ್ದಾಗ ಮಾತ್ರ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಹಣವನ್ನ ತೆಗೆದುಕೊಳ್ತಿದ್ದೀರಿ ಅನ್ನೋದಾದ್ರೆ ಏನಾದ್ರೂ ಕೆಲಸ ಮಾಡ್ತೀರಾ ಅಂತ ಜನ ಕೇಳ್ತಾರೆ. ಹಾಗಾಗಿ ಜನರು ವಿಶ್ವಾಸವನ್ನ ಗಳಿಸೋದು ಪಾಲಿಕೆಗಳ ಮೊದಲ ಕೆಲಸ ಆಗಿರ್ಬೇಕು. ಇಂದೋರ್ ಪಾಲಿಕೆ NGOಗಳೊಂದಿಗೆ ಕೆಲಸ ಮಾಡಿ ನೈರ್ಮಲ್ಯ ಕಾರ್ಮಿಕರಿಗೆ ತರಬೇತಿಯನ್ನ ನೀಡಿತು. ಸಮವಸ್ತ್ರ ಮತ್ತೆ ಬ್ಯಾಡ್ಜ್ಗಳನ್ನ ನೀಡಲಾಯಿತು. ಅದಾದ ನಂತರ ಬಯೋಮೆಟ್ರಿಕ್ ಹಾಜರಾತಿಯನ್ನು ಪರಿಚಯಿಸಲಾಯಿತು. ಈ ಹಾಜರಾತಿ ನಿಯಮ ಒಪ್ಪದ 600 ಉದ್ಯೋಗಿಗಳನ್ನ ತೆಗೆದುಹಾಕಲಾಯಿತು. ಜನರು ಕಸ ಸಂಗ್ರಹ ನಡೀತಾ ಇದೆ ಅಂತ ತಿಳಿದ ಬಳಿಕ ಶುಲ್ಕವನ್ನ ಪಾವತಿಸೋದಕ್ಕೆ ಒಪ್ಕೊಂಡ್ರು. ಪುರಸಭೆಗಳು ಇದನ್ನ ಮಾಡ್ಬೇಕಾಗತ್ತೆ. ಇಲ್ಲದೆ ಇದ್ರೆ ಅವರು ರಾಜ್ಯ ಮತ್ತೆ ಕೇಂದ್ರ ಸರ್ಕಾರದ ಮುಂದೆ ಕೈ ಮುಗಿದು ನಿಲ್ಲುವಂತಾಗತ್ತೆ. ಇದರಿಂದಾಗಿ ಅನೇಕ ಸಮಸ್ಯೆಗಳು ಸೃಷ್ಟಿಯಾಗುತ್ತವೆ. ರಾಜ್ಯ ಸರ್ಕಾರ ತನ್ನ ತೆರಿಗೆ ಒಂದು ಪಾಲನ್ನ ಸಹ ಸಂಗ್ರಹಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲಿ ಒಂದು ಸಣ್ಣ ಭಾಗವನ್ನ ನೀಡಲಾಗತ್ತೆ. ಮಹಾರಾಷ್ಟ್ರದ ಅನೇಕ ಪಾಲಿಕೆಗಳು 6 ತಿಂಗಳುಗಳಿಂದ ಶುಲ್ಕವನ್ನ ಸ್ವೀಕರಿಸಿಲ್ಲ. ಆದ್ರಿಂದ ಪುರಸಭೆಗಳು ಇದನ್ನು ಸರಿಯಾಗಿ ಯೋಜಿಸಬೇಕು. ಕೇಂದ್ರ ಸರ್ಕಾರ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಪ್ರತಿ ಮನೆಗೆ 12,000 ರೂಪಾಯಿ ಹಣವನ್ನ ನೀಡುತ್ತೆ. ಈ ಹಣದಿಂದ ಪಾಲಿಕೆ ಶೌಚಾಲಯಗಳನ್ನ ನಿರ್ಮಿಸಬಹುದು. ಆದ್ರೆ ತ್ಯಾಜ್ಯ ನಿರ್ವಹಣೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ದೇಶಾದ್ಯಂತ ಶೌಚಾಲಯಗಳನ್ನು ನಿರ್ಮಾಣ ಮಾಡಲಾಗಿದೆ, ಆದ್ರೆ ಅನೇಕ ಶೌಚಾಲಯಗಳು ಒಳಚರಂಡಿ ವ್ಯವಸ್ಥೆಗೆ ಸಂಪರ್ಕವನ್ನು ಹೊಂದಿಲ್ಲ. ಇಂದೋರ್ನಲ್ಲಿಯೂ ಈ ಹಿಂದೆ ಇಂತಹ ಸಮಸ್ಯೆಗಳಿದ್ವು. ಕಸ ಎಲ್ಲೆಡೆ ಹರಡಿತ್ತು. ಆದ್ರೆ ಇವತ್ತು ಇಂದೋರ್ ನಮ್ಮ ದೇಶದ ಅತ್ಯಂತ ಸ್ವಚ್ಛ ನಗರ ಆಗಿದೆ. ಆದ್ರೆ ಈ ಒಂದು ಸಮಸ್ಯೆಯನ್ನ ಪರಿಹರಿಸೋದಕ್ಕೆ ಇಂದೋರ್ ಪಾಲಿಕೆ ಮೊದಲು ತನ್ನ ಹಣಕಾಸಿನ ಕಡೆ ಗಮನ ಕೊಡ್ತು. ಕೇಂದ್ರ ಸರ್ಕಾರದ ಮುಂದೆ ಮನವಿ ಮಾಡೋ ಬದಲು ಪುರಸಭೆ ತನ್ನ ಆದಾಯದ ಕಡೆ ಗಮನ ಹರಿಸಿ ಶುಲ್ಕ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಿತು. ಅಲ್ಲಿ ಮನೆಗಳಿಗೆ ತಿಂಗಳಿಗೆ 60ರಿಂದ 150 ರೂಪಾಯಿನ ವಿಧಿಸಲಾಗುತ್ತೆ ಮತ್ತು ವಾಣಿಜ್ಯ ಸಂಸ್ಥೆಗಳು ಪ್ರತಿ ಕೆಜಿ ತ್ಯಾಜ್ಯಕ್ಕೆ 3 ರೂಪಾಯಿನ ಪಾವತಿಸಬೇಕಾಗತ್ತೆ. ಇದರಿಂದ ಇಂದೋರ್ ಮುನ್ಸಿಪಲ್ ಕಾರ್ಪೊರೇಷನ್ ಪ್ರತಿ ವರ್ಷ 27 ಕೋಟಿ ಸಂಗ್ರಹಿಸೋದಕ್ಕೆ ಸಾಧ್ಯ ಆಯಿತು. ಇದರಿಂದಾಗಿ ಅದು ತನ್ನ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆಗೆ ಹಣಕಾಸನ್ನು ಒದಗಿಸೋದಕ್ಕೆ ಸಾಧ್ಯ ಆಯಿತು. ಅಲ್ಲಿಗೆ ನಿಲ್ಲಲಿಲ್ಲ ಅದು, ಹೆಚ್ಚಿನ ಹಣದ ಅಗತ್ಯ ಇತ್ತು. ಆದ್ರಿಂದ ಅದು ಬಾಂಡ್ಗಳನ್ನ ನೀಡಿತು. ಆಗ RBI ಪುರಸಭೆಗಳಿಗೆ ಬಾಂಡ್ಗಳನ್ನ ನೀಡೋದಕ್ಕೆ ಹಲವು ಷರತ್ತುಗಳನ್ನ ವಿಧಿಸಿದೆ. ಯಾಕಂತಂದ್ರೆ ಅವ್ರ ಹಣಕಾಸು ತುಂಬಾ ಬಲವಾಗಿರ್ಬೇಕು. ಇಂದೋರ್ ಪಾಲಿಕೆ ಹಣಕಾಸು ಉತ್ತಮ ಆಗಿತ್ತು, ಆದ್ರಿಂದ ಅದು ಷರತ್ತನ್ನ ಪೂರೈಸಿತು. ಅದು ಈ ಬಾಂಡ್ಗಳನ್ನ ನೀಡಿದಾಗ ಅದು ಒಂದು ಹೊಸ ಹೆಜ್ಜೆ ಆಗಿತ್ತು. ಈ ಬಾಂಡ್ ವಿತರಣೆಯ ಮೂಲಕ 100 ಕೋಟಿಗಳನ್ನ ಸಂಗ್ರಹ ಮಾಡಿತು. ಇದನ್ನ ನಮ್ಮ ದೇಶದ ಯಾವುದೇ ಪಾಲಿಕೆ ಮಾಡಿರಲಿಲ್ಲ. ಇಂದೋರ್ ನಂತರ ರಾಜ್ಕೋಟ್ ಮುನ್ಸಿಪಲ್ ಕಾರ್ಪೊರೇಷನ್ ಕೂಡ ಅದೇ ರೀತಿ ಮಾಡ್ತು. ಅದು ಕೂಡ 100 ಕೋಟಿಗಳನ್ನ ಸಂಗ್ರಹ ಮಾಡ್ತು. ಬಾಂಡ್ ವಿತರಣೆಗಳ ಮೂಲಕ ಅದು ನೀರು ಸರಬರಾಜು ವ್ಯವಸ್ಥೆ ಮತ್ತೆ ಒಳಚರಂಡಿ ಸಂಸ್ಕರಣಾ ಘಟಕಗಳಲ್ಲಿ ಹೂಡಿಕೆ ಮಾಡ್ತಾ ಇದೆ. ಆದಾಯ ಕೇವಲ ಒಂದು ಸಮಸ್ಯೆ ಆಗಿದೆ. ಇನ್ನೊಂದು ಸಮಸ್ಯೆ ಅಂತ ಅಂದ್ರೆ ಈ ಪಾಲಿಕೆಗಳು ಇಷ್ಟೊಂದು ಅಸಮರ್ಥತೆ ಮತ್ತು ಭ್ರಷ್ಟಾಚಾರದೊಂದಿಗೆ ಹಣವನ್ನ ಹೇಗೆ ಖರ್ಚು ಮಾಡುತ್ತವೆ ಅನ್ನೋದು. RBI ವರದಿಯನ್ನ ನೋಡಿದ್ರೆ ಖರ್ಚಿನ ಬದಿಯಲ್ಲಿ ಯಾವುದೇ ಪ್ರಮುಖ ಸಮಸ್ಯೆ ಇರೋದಿಲ್ಲ. ಬೃಹತ್ ಪಾಲಿಕೆಗಳು ತಮ್ಮ ಬಜೆಟ್ನ ಒಂದು ಭಾಗವನ್ನ ಬಂಡವಾಳ ವೆಚ್ಚದಲ್ಲಿ ಹೂಡಿಕೆ ಮಾಡಬಹುದು, ಅಥವಾ ರಸ್ತೆಗಳು, ಸೇತುವೆಗಳಂತಹ ಮೂಲ ಸೌಕರ್ಯವನ್ನ ನವೀಕರಿಸುವಲ್ಲಿ ಅಥವಾ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆಗಳಲ್ಲಿ ಖರ್ಚು ಮಾಡಬಹುದು. ಈಗ ಉದಾಹರಣೆಗೆ BMC ತನ್ನ ಬಜೆಟ್ನ ಅರ್ಧಕ್ಕಿಂತ ಹೆಚ್ಚಿನದನ್ನ ಅಂತಹ ಮೂಲ ಸೌಕರ್ಯ ಹೂಡಿಕೆಗಳಲ್ಲಿ ಹೂಡಿಕೆ ಮಾಡಿದೆ. ಸಮಸ್ಯೆ ಅದನ್ನು ಮಾಡುವಂತಹ ವಿಧಾನದಲ್ಲಿದೆ. ಕೆಲವು ಆಘಾತಕಾರಿ ಉದಾಹರಣೆಗಳು ಕೂಡ ನಮಗೆ ಸಿಗುತ್ತವೆ. ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಅವರು ಇತ್ತೀಚೆಗೆ ತಮ್ಮ ಉದ್ಯೋಗಿಗಳಿಗೆ ಸ್ವೆಟರ್ಗಳನ್ನ ಖರೀದಿ ಮಾಡೋದಕ್ಕೆ ಹಣ ಹಾಕಿದ್ರು. 16,000 ಜನರಿಗೆ ಸ್ವೆಟರ್ಗಳಿಗೆ 7 ಕೋಟಿ ಹಾಕಿದ್ರು. ಅಂದ್ರೆ ಒಬ್ಬ ಉದ್ಯೋಗಿಗೆ 4,300 ರೂಪಾಯಿ. ಈ ರೀತಿ ಇತರ ಹಲವು ಪಾಲಿಕೆಗಳ ವಿರುದ್ಧ ಕೂಡ ಅನೇಕ ಭ್ರಷ್ಟಾಚಾರದ ಆರೋಪಗಳಿವೆ. BMC ಒಮ್ಮೆ ಅಮಾನತುಗೊಂಡಿದ್ದಂಥ 96 ಉದ್ಯೋಗಿಗಳನ್ನ ಮರು ನೇಮಕ ಮಾಡ್ತು. ಈ ವಿಚಾರ RTI ಕಾರ್ಯಕರ್ತರಿಂದ ಬಹಿರಂಗಗೊಂಡಿತ್ತು. ಇನ್ನು ಕಳೆದ ವಾರ ಇಡೀ ಸುಮಾರು 1,000 ಕೋಟಿ ಮೌಲ್ಯದ ಬೋರ್ವೆಲ್ ಹಗರಣದ ತನಿಖೆಗಾಗಿ ಬೆಂಗಳೂರು ಪಾಲಿಕೆ ಪ್ರಧಾನ ಕಚೇರಿ ಮೇಲೆ ದಾಳಿ ಮಾಡ್ತು. ಜನರ ತೆರಿಗೆ ಹಣ ಹೇಗೆಲ್ಲ ವ್ಯರ್ಥ ಆಗತ್ತೆ ಅನ್ನೋದಕ್ಕೆ ಉದಾಹರಣೆಗಳು ಕೂಡ ಸಿಗ್ತವೆ.
ಇದಕ್ಕೆ ಮುಂಬೈನ ಗೋಖಲೆ ಸೇತುವೆಗಿಂತ ಉತ್ತಮ ಉದಾಹರಣೆ ಇಲ್ಲ. ಬಿಎಂಸಿ ಈ ಸೇತುವೆನ ಅದ್ಭುತ ಅಂತ ಕರೀತು. ಆದ್ರೆ ಬಿಎಂಸಿ ಈ ಸೇತುವೆಯನ್ನ ಇನ್ನೊಂದು ತುದಿಯಲ್ಲಿರುವಂತಹ ಬರ್ಫಿವಾಲಾ ಫ್ಲೈಓವರ್ಗೆ ಸಂಪರ್ಕಿಸೋದನ್ನೇ ಮರ್ತಿದೆ. ಜನರು ಲಾಂಗ್ ಜಂಪ್ ಮಾಡ್ಬೇಕಾ ಅಂತ ಅವ್ರು ಕೇಳ್ತಾ ಇದ್ದಾರೆ. ಅಧಿಕಾರಿಗಳು ಒಳ್ಳೆಯದನ್ನ ಮಾಡಬಲ್ಲರಾದ್ರೆ ಬಹಳಷ್ಟು ಸಾಧ್ಯ ಇದೆ. ದಿವ್ಯಾ ಮಿತ್ತಲ್ 2013ನೇ ಬ್ಯಾಚ್ನ IAS ಅಧಿಕಾರಿ. 2023ರಲ್ಲಿ ಅವರು ಉತ್ತರ ಪ್ರದೇಶದ ಮಿರ್ಜಾಪುರ ಜಿಲ್ಲಾಧಿಕಾರಿಯಾದ್ರು. ತನ್ನ ಕೆಲಸದ ಜೊತೆಗೇನೆ ಆಕೆ ಲಹೂರಿಯಾ ದಾಹ ಗ್ರಾಮದ ಸ್ವರೂಪವನ್ನೇ ಬದಲಾಯಿಸಿದ್ರು. ಆ ಹಳ್ಳಿಗೆ 2023ರವರೆಗೂ ನಲ್ಲಿ ನೀರಿನ ಪೂರೈಕೆನೇ ಇರಲಿಲ್ಲ. ಮೋದಿ ಸರ್ಕಾರದ ಹರ್ ಘರ್ ಜಲ್ ಯೋಜನೆಯಡಿ ಅವರು ಗ್ರಾಮದ ಜನರಿಗೆ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಆಗುವಂತೆ ನೋಡ್ಕೊಂಡ್ರು. ತಾವೇ ಅದನ್ನು ಉದ್ಘಾಟನೆ ಮಾಡಿದ್ರು ಕೂಡ. ಸ್ವಲ್ಪ ಸಮಯದ ಬಳಿಕ ಅವರು ವರ್ಗಾವಣೆ ಆಯ್ತು. ಉದ್ಘಾಟನೆಗೆ ತನಗೆ ಅವಕಾಶ ನೀಡಲಿಲ್ಲ ಅನ್ನೋ ಕಾರಣಕ್ಕೆ ಸ್ಥಳೀಯ ಬಿಜೆಪಿ ನಾಯಕ ವಿಪುಲ್ ಸಿಂಗ್ ಅವರು ಆದಿತ್ಯನಾಥ್ಗೆ ದೂರನ್ನ ನೀಡಿ ಪತ್ರ ಬರೆದಿದೆ ಆಕೆ ವರ್ಗಾವಣೆ ಕಾರಣ ಆಗಿತ್ತು. ಇಂಥ ಕಾರಣಗಳಿಗಾಗಿನೇ ಅನೇಕ ಅಧಿಕಾರಿಗಳು ಗೊಂದಲಕ್ಕೊಳಗಾಗ್ತಾರೆ. ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಮುಂದಾದ್ರೆ ವರ್ಗಾವಣೆ ಅಪಾಯ ಕೂಡ ಅವ್ರ ಬೆನ್ನಿಗಿರುತ್ತೆ. ಒಳ್ಳೇದೇನಾದ್ರೂ ಮಾಡಿದ್ರೆ ಅವ್ರಿಗೆ ಬರುವಂತಹ ಲಾಭ ಏನೂ ಇಲ್ಲ. ಸಂಬಳ ಮತ್ತೆ ಪೋಸ್ಟಿಂಗ್ ಎರಡೂ ಕೂಡ ಸೀನಿಯಾರಿಟಿ ಆಧಾರದ ಮೇಲೆ ಇರುತ್ತೆ. ಆದ್ರೆ ಒಳ್ಳೇದನ್ನ ಮಾಡೋದ್ರಿಂದ ರಿಸ್ಕ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಹೋಗೋ ಬದಲು ಏನೂ ಮಾಡ್ದೇನೆ ಇರೋರೇ ಹೆಚ್ಚೀಗ. ಆದ್ರೆ ಅಧಿಕಾರಿಗಳ ಇಂಥ ರಿಸ್ಕ್ ಟೇಕಿಂಗ್ ಸಾಮರ್ಥ್ಯ ಹೆಚ್ಚಿಸುವತ್ತ ಸರ್ಕಾರ ಮತ್ತೆ ಮೋದಿಯವರು ಈಗ ಗಮನ ಹರಿಸಬೇಕಾಗಿದೆ. ಯಾವುದೇ ನಗರಕ್ಕೆ ಮೋದಿಜಿ ಅವರು ಭೇಟಿ ಕೊಟ್ಟಾಗ ಅದು ಸ್ವಚ್ಛವಾಗಿನೇ ಇರುತ್ತೆ. ಆದ್ರೆ ಅವ್ರು ತಮ್ಮ ಬೆನ್ನ ಹಿಂದೆ ಅದೇ ನಗರದ ವಾಸ್ತವ ಆಗಿರೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಈಗ ಉಳಿದಿರುವಂತಹ ಮೂರನೇ ಅವಧಿಯ ಬಾಕಿ ದಿನಗಳ ಮಿಷನ್ ಬಗ್ಗೆ ಅವ್ರು ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗಬಹುದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.